ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಪಕುಸುಮ ಸಂಕಾಶಂ ಕಶ್ಯಪೇಯಂ ಮಹಾದುತಿಂ ತಮೋಮಿ ಸರ್ವಪಾಪಜ್ಞಂ ಪ್ರಣಮೋಸಿ ದಿವಾಕರಂ. ಓಂ ಶ್ರೀ ರವಿಯೇ ನಮಃ. ಭಾನುವೇ ನಮಃ. ಭಾಸ್ಕರಾಯ ನಮಃ. ಓಂ ಸ್ವಸ್ತಿ. 17-11-2024 ಭಾನುವಾರ ದಿನ ಭವಿಷ್ಯ ರಾಶಿಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ಪಂಚಾಂಗ ತಿಳಿಯೋಣ. ಶ್ರೀ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯಣೆ ಶರದೃತು ಕಾರ್ತೀಕ ಮಾಸೆ ಕೃಷ್ಣಪಕ್ಷೆ ದ್ವಿತೀಯ ರಾತ್ರಿ 9:10ವರೆಗೆ, ತದುಪರಿ ತೃತೀಯ ರೋಹಿಣಿ ನಕ್ಷತ್ರೆ ಸಂಜೆ 5:24ರವರೆಗೆ, ತದುಪರಿ ಮೃಗಶಿರ ನಕ್ಷತ್ರ. ಅಮೃತಗಳಿಗೆ ಬೆಳಗ್ಗೆ 10:30ರಿಂದ 12 ಗಂಟೆವರೆಗೆ. ದುರ್ಮುಹೂರ್ತ 4:45ರಿಗೆ ರಿಂದ 5:40ರವರೆಗೆ. ರಾಹುಗಾಲ 4:30ರಿಂದ 5:55ರವರೆಗೆ. ಸೂರ್ಯೋದಯ 6:26ಕ್ಕೆ, ಸೂರ್ಯಾಸ್ತಮ 5:36ಕ್ಕೆ. ಮೇಷರಾಶಿಯವರಿಗೆ ಈ ದಿನ ಪ್ರಶಾಂತವಾದ ವಾತಾವರಣ, ಆನಂದಕರ ದಾಂಪತ್ಯ ಜೀವನ, ಆರೋಗ್ಯ, ಕೆಲಸ ಕಾರ್ಯಗಳಲ್ಲಿ ಜಯ, ಧನಲಾಭ, ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ, ವಿವಾಹ ಯೋಗ, ಧನ ಕನಕ ವಸ್ತುವಾಹನ ಲಾಭ, ವಿದ್ಯಾರ್ಥಿಗಳಿಗೆ ಅನುಕೂಲ, ಕಲೆಗೆ ಕ್ರೀಡೆಗೆ ಉನ್ನತ ಸ್ಥಾನ, ರಾಜಕೀಯ ರಂಗದವರಿಗೆ ಸಿನಿಮಾ ರಂಗದವರಿಗೆ ಧನಲಾಭ, ಡ್ರೈವರ್ಗಳಿಗೆ ಆಟೋ ಚಾಲಕರಿಗೆ ಧನಲಾಭ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 5. ವೃಷಭ ರಾಶಿಯವರಿಗೆ ವಾಕ್ಸಿದ್ಧಿ, ಜನ ಆಕರ್ಷಣಾ ಶಕ್ತಿ, ಜನರೊಂದಿಗೆ ಸೇರಿ ನಡೆಯುವುದು ಉತ್ತಮ, ಮೌನವಾಗಿದ್ದರೆ ಕಾರ್ಯಜಯ. ಗೌರ್ನಮೆಂಟ್ ಕೆಲಸದವರಿಗೆ ಉನ್ನತ ಪದವಿ, ಧನಲಾಭ, ನೂತನ ವ್ಯಾಪಾರ ಪ್ರಾರಂಭ, ಕಲೆಗೆ ಕ್ರೀಡೆಗೆ ವಿದ್ಯೆಗೆ ಉನ್ನತ ಸ್ಥಾನ, ರಿಯಲ್ ಎಸ್ಟೇಟ್ ಕನ್ಸ್ಟ್ರಕ್ಷನ್ರವರಿಗೆ ಅನುಕೂಲ, ಪೂಜಾ ಸಾಮಗ್ರಿ ಹೂ ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಧನಲಾಭ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 7. ಮಿಥುನ ರಾಶಿಯವರಿಗೆ ಸಾಧಾರಣ ಲಾಭ, ಆರೋಗ್ಯ ಸುಧಾರಣೆ, ದೇವತಾ ದರ್ಶನದಿಂದ ನೆಮ್ಮದಿ, ಉದ್ಯೋಗದಲ್ಲಿ ಪ್ರಗತಿ, ಸ್ನೇಹಿತರಿಂದ ಬಂಧುಗಳಿಂದ ಸಹಾಯ, ಆಕಸ್ಮಿಕ ದೂರ ಪ್ರಯಾಣ, ಕೆಲಸ ಕಾರ್ಯಗಳಲ್ಲಿ ಜಯ, ಸರ್ಕಾರಿ ವ್ಯವಹಾರಗಳಲ್ಲಿ ಜಯ, ಕೃಷಿಯಲ್ಲಿ ಉತ್ತಮ ಲಾಭ, ಮನಸ್ಸಿಗೆ ನೆಮ್ಮದಿ, ಕುಟುಂಬ ಸೌಖ್ಯ. ಮಿಥುನ ರಾಶಿಯವರಿಗೆ ಶುಭದಾಯಕವಾಗಿದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 8.
ಕಟಕ ರಾಶಿಯವರಿಗೆ ಆರೋಗ್ಯ ಸುಧಾರಣೆ, ಪುಣ್ಯಕ್ಷೇತ್ರ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ, ಹಣಕಾಸಿನ ಪರಿಸ್ಥಿತಿ ಸುಧಾರಣೆ, ದುಷ್ಟ ಜನರ ಸವಾಸ, ಕೋರ್ಟ್ ಕಚೇರಿಯಲ್ಲಿ ಜಯ, ಕಾರ್ಯಸಾಧನೆ, ಉದ್ಯೋಗದಲ್ಲಿ ಉನ್ನತ ಪದವಿ, ರಾಜಕೀಯ ರಂಗದವರಿಗೆ, ಸಿನಿಮಾ ರಂಗದವರಿಗೆ ಧನಯೋಗ, ರೈತರಿಗೆ, ಮೀನುಗಾರರಿಗೆ, ವ್ಯಾಪಾರಿಗಳಿಗೆ ಧನಲಾಭ. ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕವಾಗಿದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 9. ಸಿಂಹರಾಶಿಯವರಿಗೆ ವ್ಯವಹಾರಗಳಲ್ಲಿ ಅಲ್ಪ ಪ್ರಗತಿ, ಅನಾರೋಗ್ಯ, ಬಂಧು ಸ್ನೇಹಿತರು ವಿರಸ, ಶತ್ರುಬಾಧೆ, ಮೇಲಧಿಕಾರಿಗಳಿಂದ ಕಿರಿಕಿರಿ, ಪರಸ್ಥಳ ನಿವಾಸ, ವ್ಯವಹಾರಗಳಲ್ಲಿ ಅಲ್ಪ ಪ್ರಗತಿ, ರೈತರಿಗೆ, ಹೂ ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಸಾಧಾರಣ ಲಾಭ, ಕನ್ಸ್ಟ್ರಕ್ಷನ್ ರಿಯಲ್ ಎಸ್ಟೇಟ್ ರವರಿಗೆ ಅನಾನುಕೂಲ. ಈ ದಿನ ಸಿಂಹರಾಶಿಯವರು ವಿಷ್ಣು ನಾಮ ಸ್ತೋತ್ರ ಪಠಿಸಿ ಶುಭವಾಗುತ್ತದೆ. ಅದೃಷ್ಟ ಸಂಖ್ಯೆ 6. ಕನ್ಯಾ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ, ಕುಟುಂಬದಲ್ಲಿ ನೆಮ್ಮದಿ, ಮಂಗಳ ಕಾರ್ಯಗಳು ನಡೆಯುತ್ತವೆ, ಸ್ಥಿರ ಆಸ್ತಿ ಸಂಪಾದನೆ, ಕೋರ್ಟ್ ವ್ಯವಹಾರಗಳಲ್ಲಿ ಮುನ್ನಡೆ, ಮನೆಯಲ್ಲಿ ಹೋಮ ಯಾಗ ಪೂಜೆಗಳು ನಡೆಯುವ ಸಾರು, ಬಂಧುಗಳು ಸ್ನೇಹಿತರು ಪ್ರಶಂಸೆ. ಈ ದಿನ ಕನ್ಯಾ ರಾಶಿಯವರಿಗೆ ಶುಭದಾಯಕವಾಗಿದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 3. ತುಲಾರಾಶಿಯವರಿಗೆ ಈ ದಿನ ಮಿಶ್ರ ಫಲ, ಬಂಧು ಮಿತ್ರ ಸಹಾಯ, ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಸಾರ್ವಜನಿಕ ಜೀವನದಲ್ಲಿ ಗೌರವ ಪ್ರಾಪ್ತಿ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ದಳ್ಳಾಳಿಗಳಿಂದ ಮಿತ್ರರಿಂದ ಮೋಸ, ಅಧಿಕ ಖರ್ಚು, ದುಷ್ಟ ಜನರ ಸಹವಾಸದಿಂದ ನಷ್ಟ, ಕಲೆಗೆ ಕ್ರೀಡೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲ, LIC ಉದ್ಯೋಗಿಗಳಿಗೆ, ವ್ಯಾಪಾರಿಗಳಿಗೆ, ನ್ಯಾಯವಾದಿಗಳಿಗೆ ಧನಲಾಭ, ಡ್ರೈವರ್ಗಳಿಗೆ, ಆಟೋ ಚಾಲಕರಿಗೆ ನೂತನ ವಾಹನ ಲಾಭ. ಅದೃಷ್ಟ ಸಂಖ್ಯೆ 5. ವೃಶ್ಚಿಕ ರಾಶಿಯವರಿಗೆ ಸುವರ್ಣ ವಸ್ತು, ಆಭರಣ, ವಾಹನ ಲಾಭ, ಕೆಲಸ ಕಾರ್ಯಗಳಲ್ಲಿ ಜಯ, ವಿವಾಹ ಯೋಗ, ಕುಟುಂಬದಲ್ಲಿ ಆನಂದಕರ ವಾತಾವರಣ, ನೂತನ ವ್ಯಾಪಾರ ಲಾಭ, ಸರ್ಕಾರಿ ಕೆಲಸಗಳಲ್ಲಿ ಮುನ್ನಡೆ, ಗೌರ್ನಮೆಂಟ್ ಉದ್ಯೋಗ ಪ್ರಾಪ್ತಿ, ರಾಜಕೀಯವಾಗಲಿ ಸಿನಿಮಾ ರಂಗವಾಗಲಿ ಪ್ರವೇಶ ಸಾಧ್ಯತೆ, ವ್ಯಾಪಾರಕ್ಕಾಗಲಿ ಉದ್ಯೋಗಕ್ಕಾಗಲಿ ವಿದ್ಯೆಗಾಗಲಿ ವಿದೇಶಿ ಪ್ರಯಾಣ, ರೈತರಿಗೆ, ಮೀನುಗಾರರಿಗೆ, ವ್ಯಾಪಾರಿಗಳಿಗೆ ಧನಲಾಭ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 3. ಧನುರಾಶಿಯವರಿಗೆ ಕಾರ್ಯಸಾಧನೆಗಾಗಿ ಅಧಿಕ ಶ್ರಮ, ಕೌಟುಂಬಿಕ ಜೀವನದಲ್ಲಿ ವಿರಸ, ಮಕ್ಕಳೊಡನೆ ಮನಸ್ತಾಪ, ದುಷ್ಟ ಜನರ ಸಹವಾಸದಿಂದ ಮನಸ್ಸಿಗೆ ಚಿಂತೆ, ಯೋಚಿಸದೆ ಮಾಡಿದ ಕೆಲಸ ಕಾರ್ಯಗಳಿಂದ ಪಶ್ಚಾತ್ತಾಪ ಪಡುವಿರಿ. ಹಣ ಯಾರಿಗೂ ಸಾಲವಾಗಿ ಕೊಡಬೇಡಿ. ಮದ್ಯಪಾನ ಸೇವಿಸಿ ವಾಹನ ಚಲಾಯಿಸಬೇಡಿ. ವಾಹನದಿಂದ ಪ್ರಮಾದ. ಧನುರಾಶಿಯವರು ನರಸಿಂಹ ಸ್ತೋತ್ರ ಪಠಿಸಿ ಪೂಜಿಸಿ, ಶುಭವಾಗುತ್ತದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 1. ಮಕರ ರಾಶಿಯವರಿಗೆ ಶುಭದಾಯಕ. ಆರೋಗ್ಯ ಸುಧಾರಣೆ, ಕುಟುಂಬ ಸೌಖ್ಯ, ಪುಣ್ಯಕ್ಷೇತ್ರ ದರ್ಶನ, ಶುಭ ಕಾರ್ಯಗಳಲ್ಲಿ ಪ್ರಗತಿ, ಧರ್ಮ ಕಾರ್ಯ ಆಸಕ್ತಿ, ಕೃಷಿಯಲ್ಲಿ ಸಾಧಾರಣ ಲಾಭ, ವ್ಯಾಪಾರ ವ್ಯವಹಾರಗಳಲ್ಲಿ ಸಾಧಾರಣ ಅಭಿವೃದ್ಧಿ. ದುಷ್ಟ ಜನರಿಂದ ದೂರವಿರಿ. ಮೋಜು ಮಸ್ತಿ ಬೇಡ. ಲಾಟರಿ, ಬೆಟ್ಟಿಂಗ್, ಜೂಜ್ ಆಡಿದರೆ ಧನನಷ್ಟ. ಅದೃಷ್ಟ ಸಂಖ್ಯೆ 5. ಕುಂಭರಾಶಿಯವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಅಡಚಣೆ, ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ವಿಘ್ನ, ಕೃಷಿಯಲ್ಲಿ ಅಲ್ಪ ಲಾಭ, ಸಾಲಗಾರರ ಕಿರುಕುಳ, ಉದ್ಯೋಗದಲ್ಲಿ ವ್ಯರ್ಥ ಧನಹಾನಿ, ಪರಸ್ಥಳ ನಿವಾಸ, ಸ್ಥಿರ ಆಸ್ತಿ ಸಂಬಂಧವಾಗಿ ಹಣಕಾಸಿನ ತೊಂದರೆ, ಅಧಿಕ ಖರ್ಚು, ಆರೋಗ್ಯದಲ್ಲಿ ಏರುಪೇರು. ಕುಂಭರಾಶಿಯವರು ಈ ದಿನ ಹನುಮಾನ್ ಚಾಲೀಸ ಪಠಿಸಿ ಅಥವಾ ಹನುಮನನ್ನು ಪೂಜಿಸಿ, ಶುಭವಾಗುತ್ತದೆ. ಅದೃಷ್ಟ ಸಂಖ್ಯೆ 4. ಮೀನರಾಶಿಯವರಿಗೆ ಶುಭಕರವಾಗಿದೆ. ನೂತನ ವಾಹನ ಲಾಭ, ಆನಂದ ದಾಂಪತ್ಯ ಜೀವನ, ಕುಟುಂಬ ಸೌಖ್ಯ, ಧನಲಾಭ, ಆರೋಗ್ಯ, ತೀರ್ಥಯಾತ್ರೆ ಪ್ರಯಾಣ, ಪುಣ್ಯಕ್ಷೇತ್ರ ದರ್ಶನ, ಸುವರ್ಣ ವಸ್ತ್ರಾಭರಣ ಲಾಭ, ಮನಸ್ಸಿಗೆ ನೆಮ್ಮದಿ, ವಿದ್ಯೆಗೆ, ಕಲೆಗೆ, ಕ್ರೀಡೆಗೆ ಅನುಕೂಲ, ಪೂಜಾ ಸಾಮಗ್ರಿ, ಹೂ ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಧನಲಾಭ. ಮೀನರಾಶಿಯವರಿಗೆ ಈ ದಿನ ಶುಭದಾಯಕವಾಗಿದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 1. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಓಂ ಸ್ವಸ್ತಿ. ಶುಭವಾಗಲಿ.